ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವಿಶ್ವನಾಥ್ ಅಂತೇಳಿ, ನಿಸರ್ಗ ತಜ್ಞ, ಯೋಗನ ಬೆಟ್ಟ, Chitradurga. ನೋಡಿ, ಇವತ್ತಿನ ದಿವಸ ನಾವು ಏನು ಅಂದರೆ ಹಲಸಿನ ಹಣ್ಣು. ನೋಡಿ, ಎಲ್ಲರಿಗೂ ಚಿರಪರಿಚಿತ ಇದು. ಅಂದರೆ ಜಾಕ್ ಫ್ರೂಟ್ ಅಂತೇಳಿ ಇಂಗ್ಲೀಷಲ್ಲಿ ಹೇಳ್ತಾರೆ. ಈ ಹಲಸಿನ ಹಣ್ಣಿನ ಒಂದು ಸೇವನೆ ಎಲ್ಲರಿಗೂ ಗೊತ್ತಿದೆ. ಹಲಸಿನ ಹಣ್ಣು ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ಹಣ್ಣನ್ನು, ಹಲಸಿನ ತೊಳೆಯನ್ನು ತಿಂದ್ಬಿಟ್ಟು ಬೀಜವನ್ನು ನಾವು ಬಿಸಾಕ್ತೀವಿ. ಆದರೆ ಆ ಹಣ್ಣಿಗೂ ಬೀಜಕ್ಕೂ ಇರೋ ವ್ಯತ್ಯಾಸ ಏನು ಅಂದರೆ ಸ್ವಲ್ಪ ಅಜಗಜಾಂತರ ಏನಿಲ್ಲ. ಹಣ್ಣಿನಲ್ಲಿ ಏನಿದೆಯೋ ಪೋಷಕಾಂಶ, ಅದಕ್ಕಿಂತ ಹೆಚ್ಚಿನ ಪೋಷಕಾಂಶ ನಿಮ್ಮ ಒಂದು ಹಲಸಿನ ಬೀಜದಲ್ಲಿದೆ. ಆ ಬೀಜವನ್ನು ನೀವು ಬಿಸಾಕೋದ್ರಿಂದ ನಿಮಗೆ ಆರೋಗ್ಯಕ್ಕೆ ಲಾಸು. ಯಾಕೆಂದರೆ ಈ ಬೀಜದಲ್ಲಿ ವಿಟಮಿನ್ಗಳು, ಮಿನರಲ್ಸ್ಗಳು ಮತ್ತು ಕಾರ್ಬೋಹೈಡ್ರೇಟ್ಸ್ಗಳು ಈ ಥರದ್ದು ಹೆಚ್ಚಾಗಿರುತ್ತೆ. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ ಅಂತೇಳಿ ನಿಮ್ಮ ಒಂದು ವಿಷಕಾರಿ ಒಂದು ಅಂಶವನ್ನು ನಿಮ್ಮ ಶರೀರದಲ್ಲಿರೋದನ್ನು ತೆಗೆದಾಕಲಿಕ್ಕೆ ಈ ಹಲಸಿನ ಹಣ್ಣಿನ ಬೀಜ ಅತಿ ಉಪಯುಕ್ತ. ನಂತರ ಇದನ್ನು ಕ್ಯಾನ್ಸರನ್ನು ಮುಂದೆ ಬರೋದನ್ನು ತಡೆಗಟ್ಟೋ ಶಕ್ತಿ ಹಲಸಿನ ಬೀಜದಲ್ಲಿದೆ. ಯಾಕಂದರೆ ವಿಟಮಿನ್ಸ್ಗಳು, ಬಿ ಜೀವಸತ್ವಗಳು ಮತ್ತು ಅದರಲ್ಲೂ ಕೂಡ ಸಿ ಜೀವಸತ್ವ, ನಂತರ ಅದರಲ್ಲಿ ಮತ್ತೆ ನಿಮಗೆ ಬೇಕಾದಂಥ ಒಂದು ಎ ಜೀವಸತ್ವ, ಇದು ಅತಿ ಹೆಚ್ಚಾಗಿದೆ. ಇದರಲ್ಲಿ ಜಿಂಕ್ ಇದೆ, ನಂತರ ಇದರಲ್ಲಿ ಕ್ಯಾಲ್ಸಿಯಂ ಕೂಡ ಇದೆ. ನಿಮ್ಮ ಮೂಳೆಗಳಿಗಾಗಲಿ ನಿಮ್ಮ ಶರೀರಕ್ಕೆ ಬೇಕಾದಂಥ ಅತಿ ಹೆಚ್ಚು ಉಪಯುಕ್ತವಾದಂಥ ಅಂಶ ನಿಮ್ಮ ಒಂದು ಹಲಸಿನ ಬೀಜದಲ್ಲಿದೆ. ಆದ ಆದ್ದರಿಂದ ಈ ಬೀಜವನ್ನು ನೀವು ಎಷ್ಟು ಸಾಧ್ಯನಷ್ಟು ನೀವು ಹುರಿದು ಬಿಟ್ಟು, ಇಲ್ಲ ಅದರಲ್ಲೇ ನೀವು ಉದಕ ಮಾಡ್ತಾರೆ, ಅದರಲ್ಲಿ ಕೂಡ ಬೇರೆ ಸೊಪ್ಪುಗಳನ್ನು ಹಾಕಿ, ಇಲ್ಲಾಂದರೆ ಪಲ್ಯ ಮಾಡ್ತಾರೆ ಹಲಸಿನ ಬೀಜದಲ್ಲಿ. ಮೇಲಿನ ಸಿಪ್ಪೆ ತೆಗೆದು, ಬೀಜದ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಹುರ್ಕೊಂಡು ಹಂಗೂ ಕೂಡ ತಿನ್ಬೋದು. ಕ್ಯಾನ್ಸರ್ ರೋಗಗಳಿಗೆ ಅತಿ ಉಪಯುಕ್ತ ಇದು ಹಲಸಿನ ಬೀಜ. ಇದರಲ್ಲಿ ಬಿ ಸೆವೆಂಟೀನ್ ಅಂತ ಅಂಶವೂ ಕೂಡ ಇದೆ. ಹಾಗಾಗಿ ಈ ಬೀಜದಲ್ಲಿರುವಂಥ ಔಷಧೀಯ ಗುಣಗಳು, ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ಬೀಜ ಜೀವಸತ್ವಗಳು, ನಂತರ ಮಿನರಲ್ಸ್ಗಳು ಅಂದರೆ ಖನಿಜಾಂಶಗಳು ಅಂದರೆ ನಿಮ್ಗೆ ಹೇಳಿದೆ ನಾನು ಈಗ ನಿಮಗೆ. ಹಾಗಾಗಿ ಈ ಹಲಸಿನ ಬೀಜವನ್ನು ನಾವು ವೇಸ್ಟು ಮಾಡ್ದೇ ಅದನ್ನು ನಾವು ಹುರ್ಕೊಂಡಾರು ತಿನ್ಬೋದು, ಇಲ್ಲ ಸಾಯಂಕಾಲ ಸ್ನ್ಯಾಕ್ ಜೊತೆ ಆ ಥರನಾರು ಬೇಯಿಸಿ ತಿನ್ಬೋದು. ನಂತರ ಇದರಲ್ಲಿ ಪಲ್ಯ ಮಾಡಿ ತಿನ್ಕೋಬೋದು ತಿನ್ಬೋದು. ಪಲ್ಯದಕ್ಕೆ ಸ್ವಲ್ಪ ನೀವು ಮಸಾಲೆ ಹಾಕಿಬಿಟ್ಟು ಪಲ್ಯ ಮಾಡ್ಕೊಂಡು ತಿಂದ್ಬಿಟ್ರೆ ನಿಮಗೆ ಮಟನ್ ಟೇಸ್ಟ್ಗಿಂತ ಅತಿ ಹೆಚ್ಚಿನ ಟೇಸ್ಟನ್ನು ಕೊಡುತ್ತೆ ಹಲಸಿನ ಬೀಜ, ಅದಕ್ಕಿಂತ ರುಚಿಯಾಗಿರ್ತದೆ. ಹಾಗಾಗಿ ಈ ಹಲಸಿನ ಬೀಜವನ್ನು ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಕೆಲವು ಪದಾರ್ಥಗಳನ್ನು ನಾವು, ಕೆಲವು ಅಂಶಗಳು ನಮ್ಮ ಶರೀರಕ್ಕೆ ಊಟದಲ್ಲಿ ಸಿಗೋದಿಲ್ಲ, ಹಲಸಿನ ಬೀಜದಲ್ಲಿ ಸಿಗ್ತಾ ಹೋಗ್ತದೆ. ಅದು ಮೆಡಿಸಿನ್ ರೂಪದಲ್ಲಿ ಬೇಡ, ಹಲಸಿನ ಬೀಜದ ರೂಪದಲ್ಲಿ ನಾವು ಕೆಲವು ಅಂಶಗಳನ್ನು ಕಳ್ಕೊಳ್ಳಿಕ್ಕೆ, ಅಂದರೆ ವಿಷಕಾರಿಯಾದ ಒಂದು ಶರೀರದಲ್ಲಿರುವಂಥ ವಿಷವನ್ನು ಹೊರಗೆ ಹಾಕಲಿಕ್ಕೆ, ಮತ್ತು ನಮಗೆ ಮಲಬದ್ಧತೆಯನ್ನು, ನಿದ್ರಾಹೀನತೆಯನ್ನು ತಡೆಯೋ ಶಕ್ತಿ ನಿಮ್ಮ ಹಲಸಿನ ಬೀಜದಲ್ಲಿದೆ. ಹಾಗಾಗಿ ಮೋಷನ್ ಪ್ರಾಬ್ಲಮ್ ಯಾರ್ಯಾರಿಗಿದೆಯೋ, ಅಂದರೆ ಕಾನ್ಸ್ಟಿಪೇಷನ್ ಅಂತೇಳಿ, ಅದನ್ನು ಕೂಡ ಸರಿ ಮಾಡುತ್ತೆ ನಿಮ್ಮ ಹಲಸಿನ ಬೀಜ. ಹಾಗಾಗಿ ಈ ಹಲಸಿನ ಬೀಜವನ್ನು ನಾವು ಹೆಚ್ಚೆಚ್ಚು ಹಣ್ಣಿನಗಿಂತ ಬೀಜಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಬಿಟ್ಟು ಹಣ್ಣಿನ ಬೀಜವನ್ನು ನಾವು ಉಪಯೋಗ ಮಾಡೋದ್ರಿಂದ, ಸೇವನೆ ಮಾಡೋದ್ರಿಂದ ಅನೇಕ ಕಾಯಿಲೆಗಳನ್ನು ತಡೀಲಿಕ್ಕೆ ಅವಕಾಶ ಆಗ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸೋ ಶಕ್ತಿ ಹಲಸಿನ ಬೀಜದಲ್ಲಿದೆ. ರಕ್ತಹೀನತೆಯನ್ನು ಕೂಡ ತಡೆಯೋ ಶಕ್ತಿ ಹಲಸಿನ ಬೀಜದಲ್ಲಿದೆ. ಮುಂದೆ ಕ್ಯಾನ್ಸರ್ ಬರೋದನ್ನು ಕೂಡ ತಡೆಯೋ ಶಕ್ತಿ ಹಲಸಿನ ಬೀಜದಲ್ಲಿದೆ. ಹಾಗಾಗಿ ಈ ಬೀಜವನ್ನು ನೀವು ಬಿಸಾಕ್ದೇನೆ ಅದನ್ನು ಕೂಡ ನೀವು ಅಡುಗೆ ರೂಪದಲ್ಲಿ, ನಿಮ್ಮ ಒಂದು ಆಹಾರದ ರೂಪದಲ್ಲಿ ನಿಮಗೆ ನೀವು ಬಳಸಿದಾಗ ಎಷ್ಟೋ ಕಾಯಿಲೆಗಳನ್ನು ದೂರ ತಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಹಾಗೂ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಹಲಸಿನ ಬೀಜವನ್ನು ಆಗಾಗ ನೀವು ಕಂಡಾಗ ಅದನ್ನು ನಿಮ್ಮ ಊಟದ ಊಟ ಆಹಾರದ ರೂಪದಲ್ಲಿ ಸೇವನೆ ಮಾಡ್ತಾ ಬನ್ನಿ, ನಿಮ್ಮ ಕಾಯಿಲೆಗಳನ್ನು ದೂರ ಮಾಡಿಕೊಳ್ಳಿ ಅಂತೇಳಿ ಹೇಳ್ತಾ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.